ಒಳಗನೆ ಬಸವಣ್ಣವರ, ವಿಶ್ವಗುರು ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಅಂತ ಫೋಟೋ ಅನಾವರಣವನ್ನು ಮಾಡಿದ್ರು. ಆ ಮಾಡಿದ ಹೊತ್ನ್ಯಾಗ ನಮ್ಮೆಲ್ಲ ಹಿರಿಯರು, ಕೆಲವೊಂದಿಷ್ಟು ನಮ್ಮ ಸಭಾಪತಿಗಳಿರ್ಬೋದು, ಹೊರಟ್ಟಿಯವರು ಭಾಷಣ ಮಾಡುತ್ತಾ ಒಂದು ಮಾತನ್ನು ಹೇಳಿದರು. ಹಿಂದಿನ ಎಲ್ಲ ಸರ್ಕಾರಗಳು ಬಂದವು, ಎಲ್ಲರೂ ಬಂದರು, ಆದರೆ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಂತ ಸಿದ್ದರಾಮಯ್ಯನವರು ಬರ್ಬೇಕಾದಂತ ಪರಿಸ್ಥಿತಿ ಬಂತು ಅನ್ನೋ ಮಾತನ್ನು ಹೇಳಿದ್ರು. ನಿಜವಾಗ್ಲೂ ಬಹಳ ಅದ್ಭುತವಾದಂತ ಮಾತು, ವಿಶೇಷವಾದಂತ ಸಾಂಸ್ಕೃತಿಕ ನಾಯಕ ಅನ್ನೋದಿದೆಯಲ್ಲ, ಅದು ಬಹಳ ಅದ್ಭುತವಾದಂತ ಒಂದು ಕಾಲ ಅದು ನಮಗೆ. ಅವಾಗ ಎಲ್ಲರೂ ಬಸವಣ್ಣವರ ವಚನದ ಬಗ್ಗೆ ಮಾತಾಡ್ತಾರೆ, ಬಸವಣ್ಣವ್ರ ಬಗ್ಗೆ ಮಾತಾಡ್ತಾರೆ. ಆದ್ರೆ ಬಸವಣ್ಣ ಅವರ ನಡೆದ ರೀತಿಯೊಳಗೆ ವಚನವನ್ನ ಯಾವ ರೀತಿ ರಚನೆ ಮಾಡಿದ್ರು ಅದೇ ರೀತಿ ನಡೆಯುವಂತ ಕೆಲಸವನ್ನ ಬಸವಣ್ಣವರು ಮಾಡಿದ್ರಲ್ಲ, ಆ ರೀತಿ ನಡೆಯುವಂತ ಕೆಲಸವನ್ನ ಮಾಡಿದಂತವರು ಶ್ರೀ ರಾಜ್ಯದೊಳಗ ಸಿದ್ದರಾಮಯ್ಯನವರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಮಾತಾಡೋದು ಬಹಳ ಸರಳ, ನಡೆಯೋದು ಬಹಳ ಕಷ್ಟ. ಎಲ್ಲ ಸಮಾಜದವ್ರನ್ನ ಜೊತೆ ಕಟ್ಕೊಂಡು ಮೇಲು ಕೀಳು ಅನ್ನೋದು 12ನೇ ಶತಮಾನದೊಳಗನೆ ತೆಗೆಯುವಂತ ಪ್ರಯತ್ನ ಪ್ರಾರಂಭ ಆಗಿತ್ತು ಬಸವಣ್ಣನ ಕಾಲದೊಳಗೆ. ಮಾದರ ಚೆನ್ನಯ್ಯ, ಸಿದ್ದರಾಮೇಶ್ವರ ಎಲ್ಲರನ್ನು ಕರೆದು ಈಗ ಹೆಂಗ ಸಚಿವ ಸಂಪುಟ, ನಮ್ಮ ಸಚಿವ ಸಂಪುಟ ಯಾವ ರೀತಿ ಐತೆ ಅಂದ ಬಸವಣ್ಣವರು ಮಾಡಿದಂತ ಕೀರ್ತಿ ಇವತ್ತು ನಾವು ಅದನ್ನೇ ನೋಡ್ಕೊಂಡು ಇವತ್ತು ರಾಜ್ಯವನ್ನು ಆಳುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ದಾಸೋಹ ಅನ್ನೋದು ನೋಡಿ, ಇವತ್ತ ಶಾಲೆ ಒಳಗ ಬಿಸಿ ಊಟದ ಕಾರ್ಯಕ್ರಮಗಳಿಂದ ಮಠಮಾನ್ಯದ ಒಂದು ಪರಿಕಲ್ಪನೆಯಿಂದಲೇ ಇವತ್ತ ಶಾಲೆ ಒಳಗ ಬಿಸಿ ಊಟದ ಪ್ರಾರಂಭವನ್ನು ಮಾಡಿದ್ವಿ. ಇದೆಲ್ಲವನ್ನ ನೋಡಿ ವಚನ ಸಂಸ್ಕೃತಿ ಕೆಲವೇ ಕೆಲವೊಂದಿಷ್ಟು ಸಮಾಜದ ಕೈಯೊಳಗಿತ್ತು. ಯಾಕಂದ್ರೆ ಸಂಸ್ಕೃತಿ ಅವರಷ್ಟ ಕಲ್ತಿದ್ರು, ನಾವ್ ಯಾರು ಕಲ್ತಿದ್ದಿಲ್ಲ ಕೆಳವರ್ಗದವ್ರು. ಆದ್ರೆ ವಚನವನ್ನ ಮಾಡೋದ್ರ ಮುಖಾಂತರ, ಕನ್ನಡ ಬರ ಅಂತ ಮಾಡೋದ್ರ ಮುಖಾಂತರ ಪ್ರತಿಯೊಬ್ಬರು ವಚನವನ್ನ ಓದಬೇಕು, ವಚನವನ್ನ ಬರಿಬೇಕು ಅಂತಂದು ಅವತ್ತಿನ ಕಾಲಘಟ್ಟದಲ್ಲಿ ಬಸವಣ್ಣವರು ಪ್ರಾರಂಭ ಮಾಡಿದ್ರು. ಎಲ್ಲ ಇತಿಹಾಸ ಅಲ್ಲ ನೋಡಿ. ಬಸವಣ್ಣವರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಏನು ವ್ಯತ್ಯಾಸ ಇಲ್ಲ. 12ನೇ ಶತಮಾನದಾಗ ಏನು ಅನುಭವ ಮಂಟಪ ಅಂತ ಮಾಡಿದ್ರು. ಈಗ ನಮ್ಮ ಉಪನ್ಯಾಸಕರು ಮಾತಾಡ್ತಾ ಹೇಳಿದ್ರು, ಅನುಭವ ಮಂಟಪ ಅಂತ ಏನ್ ಮಾಡಿದ್ರು, ಅದೇ ರೀತಿ ಅನುಭವ ಮಂಟಪ ಇವತ್ತು ಲೋಕಸಭಾ ವಿಧಾನಸಭಾದೊಳಗೂ ಇದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ, ಬಸವಣ್ಣವರು ಕೊಟ್ಟಂತ ಕೊಡುಗೆ.
ಸಮಾಜದ ಮೇಲೆ ಕೀಳು ಅನ್ನೋದಿರಬಾರ್ದು. ಅವತ್ತಿನ ಕಾಲಘಟ್ಟದೊಳಗ ಮಹಿಳೆಯರಿಗೆ ವಿಶೇಷವಾದ ಸ್ಥಾನಮಾನವನ್ನ ಕೊಡಬೇಕು ಅಂತಂದು ಚಿಂತನೆ ಮಾಡಿದ್ದು ಬಸವಣ್ಣ. ಅದಾದ್ಮೇಲೆ ಸಂವಿಧಾನದೊಳಗ ಅವಕಾಶವನ್ನು ಮಾಡಿಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಮರಿಬಾರದು. ಇದು ಎಲ್ಲವನ್ನ ನಾವು ನೋಡ್ತಾ ನೋಡ್ತಾ ನಾನು ಅಂದೆ ಭಾಷಣದೊಳಗೆ ಮೊನ್ನೆ ನಾನು ಹೇಳ್ತಾ ಮಾತಾಡ್ತಾ ಹೇಳಿದೆ, ಸಿದ್ದರಾಮಯ್ಯನವರು ಇದು ನನ್ನ ಇಲಾಖೆಗೆ ಸಂಬಂಧಪಟ್ಟದ್ದು ಅಧಿವೇಶನ ಇದು ಕ್ಯಾಬಿನೆಟ್ ತರಂತಾಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ನನ್ಗೆ ಫೋನ್ ಹಚ್ಚಿ ಹೇಳಿದ್ರು, ಈ ಮುಂದಿನ ಕ್ಯಾಬಿನೆಟ್ ಒಳಗ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಬೇಕಾಗಿದೆ. ಸಾಂಸ್ಕೃತಿಕ ನಾಯಕ ಅಂತ ಹೇಳಿದ್ದು ಇಡೀ ಸಮಾಜದ ಬಸವಣ್ಣನ ಏನು ಅನುಯಾಯಿಗಳದ ಶ್ರೀಗಳು ಅವರೆಲ್ಲರೂ ಸಿದ್ದರಾಮಯ್ಯ ಸಾಹೇಬ್ ಹತ್ರ ನಮ್ಮ ಹತ್ರ ಬಂದು ಬಸವಣ್ಣವರನ್ನ ರಾಯಭಾರಿಯನ್ನಾಗಿ ಮಾಡಿ ಅಂತ ಕೊಟ್ಟಿದ್ರು. ನಮ್ಮ ಕ್ಯಾಬಿನೆಟ್ ಒಳಗೆ ಬಂದಾಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಕ್ಯಾಬಿನೆಟ್ ತಕ್ಷಣ ಆ ವಿಚಾರವನ್ನು ತರಬೇಕಂತ ಕ್ಯಾಬಿನೆಟ್ ಒಳಗ ಪ್ರತಿಯೊಬ್ಬ ಸಚಿವರನ್ನು ಕೇಳಿ ಒಂದು ಮಾತನ್ನ ಅವತ್ತು ನಿರ್ಧಾರ ಆಯ್ತು. ಏನಂದ್ರ ರಾಯಭಾರಿ ಅಂದ್ರೆ ಅದು ಅಷ್ಟು ಗೌರವ ಸೂಚಕ ಆದಂತ ಪದ ಅಲ್ಲ, ಅದನ್ನೇ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡೋದು ಅಂತ, ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ಬೇಕಂತ ನಿರ್ಧಾರ ಆಗಿ ಕಾರ್ಯಕ್ರಮ ಮಾಡೋ ಹೊತ್ನ್ಯಾಗ ನನಗೂ ಬಹಳ ಹೆಮ್ಮೆ ಪಡುವಂಥದ್ದು ಏನಂದ್ರ, ಅವರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡುವ ಕಾಲದೊಳಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿ ಯಾರಂದ್ರ ಅದು ಶಿವರಾಜ್ ತಂಗಡಗಿ ಅಂತ ಎಲ್ಲೋ ಒಂದ್ ಕಡೆ ಇತಿಹಾಸದೊಳಗ ಬರೆದ ರೀತಿಯೊಳಗ ಬರೆಯುವಂತ ಕೆಲಸ ಆಗ್ತಿದೆಯಲ್ಲ, ಅದು ನನಗೆ ಬಹಳ ಹೆಮ್ಮೆ ಪಡುವಂಥದ್ದು. ನನ್ನ ಹತ್ರ ಹೇಳಿದೆ ನನ್ನ ಗೆಳೆಯರಿಗೆ ಒಂದ್ ದಿವಸ ಮಾತಾಡ್ತಾ ಮಾತಾಡ್ತಾ ನನ್ನ ಆತ್ಮೀಯರ ಹತ್ರ ಮಾತಾಡಿದೆ, ಬಸವಣ್ಣಗೂ ನಮ್ಗೆ ಬಹಳ ಸಂಬಂಧ, ಸಮೀಪದ ಸಂಬಂಧ ಅಂತ ಹೇಳಿದೆ. ಅದೇನ್ರಿ ಅಂತಂದ್ರು, ಅದೇನ್ರಿ ಅಂತಂದಾಗ ನಾನು ಹೇಳಿದೆ, ಹೆಂಡತಿ ಊರು ಯಾವ್ದಪ್ಪ ಅಂತ ಕೇಳಿದೆ ನಾನು. ಯಾವ್ದು ಹೆಂಡತಿ ಊರು ನೀಲಾಂಬಿಕೆ ತಂಗಡಿಗೆ. ಮತ್ತೆ ತಂಗಡಿಗೆ ಅಂದ್ರೆ ನಾವೇನು? ನಾವು ತಂಗಡಿಗರಲ್ಲ. ಬಸವಣ್ಣವರಿಗೆ ನಮ್ಮೂರಿಂದ ಕನ್ಯೆ ಕೊಟ್ಟಿವಿ, ನಾವು ಬಸವಣ್ಣವರಿಗೆ ಬಹಳ ಸಮೀಪದ ಸಂಬಂಧಿಗಳು, ನಾವು ಬೀಗರು ಅಂತಂದು ನಮ್ಮ ಊರಿನ ಹೆಣ್ಮಗಳು ಕೊಟ್ಟಿವಿ ಅಂತಂದು ನನಗೆ ಯಾವ್ದೋ ಒಂದು ಹೆಮ್ಮೆ. ಅದಕ್ಕೆ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, ಬಸವಣ್ಣವ್ರನ್ನ ಈ ಕಾಲದೊಳಗೆ ಅದು ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಿದ್ದಾಗ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರಲ್ಲ, ಬಹಳ ಹೆಮ್ಮೆ ವಿಚಾರ, ಬಹಳ ಖುಷಿಯನ್ನು ವ್ಯಕ್ತಪಡಿಸಿದೆ ನಾನು. ಅದು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಂತ್ನ್ಯಾಗ ಯಾರು ಚಿಂತೆ ಮಾಡಿಲ್ಲ ಬಸವಣ್ಣವ್ರ ಬಗ್ಗೆ, ಯಾರ್ಯಾವ್ದೋ ಚಿಂತೆ ಮಾಡಿದ್ರು ಬೇರೆ ಬೇರೆ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕ ವಚನದ ಮೂಲಕ ಇಡೀ ರಾಜ್ಯದ ಇಡೀ ದೇಶವನ್ನ ತಿದ್ದುವಂತ ಕೆಲಸವನ್ನ ಮಾಡಿದ್ರ ಬಗ್ಗೆ, ನಾಯಕರ ಬಗ್ಗೆ ಚಿಂತನೆ ಅದು ಸಿದ್ದರಾಮಯ್ಯ ಅವರ ಕಾಲಘಟ್ಟದೊಳಗೆ ಆಗುತ್ತೆ, ಪ್ರಾರಂಭ ಆಗಿದೆ. ಅದು ಬಹಳ ಮುಖ್ಯವಾದಂತ ಅಂಶ.
ಬಸವಣ್ಣವ್ರ ಬಗ್ಗೆ ತಂದೆ ಆದಂತ ಒಂದು ಶಕ್ತಿ ಇದೆ ಬಸವಣ್ಣವರು. ನಾನಿವತ್ತು ಬಹಳಷ್ಟು ಮಠಮಾನ್ಯಗಳನ್ನು ನೋಡ್ತಾ ಇದ್ದೀನಿ. ಬಸವಣ್ಣವರ ಕಾಲದೊಳಗೆ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಕಲಬುರಗಿ ಒಳಗೆ ಒಂದು ಇತಿಹಾಸ ಆಯ್ತು. ನನಗನ್ಸಿದ ಮಟ್ಟಿಗೆ UPA ಸರ್ಕಾರ ಆಯ್ತು. UPA ಸರ್ಕಾರ ಇದ್ದಾಗ ಅನುಭವ ಮಂಟಪ ಅಂತ ಇಡೀ ರಾಜ್ಯದೊಳಗಿರುವಂತ ಎಲ್ಲ ಶ್ರೀಗಳು, ಸ್ವಾಮೀಜಿಗಳು ಕಲಬುರಗಿ ಒಳಗೆ ಒಂದು ಕಾರ್ಯಕ್ರಮದೊಳಗೆ ಭಾಗಿಯಾಗಿದ್ರು. ಅವತ್ತು ಕೇಂದ್ರದ ಸಚಿವರಾದಂತ ರಾಮವಿಲಾಸ್ ಪಾಸ್ವಾನ್ ಅವರು ಬಂದಿದ್ರು ಅಲ್ಲಿ ಕಲಬುರಗಿ. ಒಂದೇ ವೇದಿಕೆ ಮೇಲೆ ಎಲ್ಲರೂ ಕೂತಿದ್ರು. ಇದನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನು. ಆ ಕಾರ್ಯಕ್ರಮದ ಅಧ್ಯಕ್ಷತೆ ಇಳಕಲ್ಲಿನ ಮಹಾಂತ ಸ್ವಾಮಿಗಳು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ರು. ಅವತ್ತು ರಾಮವಿಲಾಸ್ ಪಾಸ್ವಾನ್ ಹೇಳಿದ್ರು, ನೀವೆಲ್ಲ ವೇದಿಕೆ ಮೇಲೆ ಶ್ರೀಗಳು ಕೂತಿರಲ್ಲ, ಬರೀ ನೀವು ಒಂದೇ ಸಮಾಜದ ಶ್ರೀಗಳು ಕುಂತೀರಿ, ಬೇರೆ ಬಸವಣ್ಣನ ಕಾಲದೊಳಗೆ ಬೇರೆ ಬೇರೆ ಸಮಾಜದ ಶ್ರೀಗಳನ್ನ ಸಮಾಜದ ಗುರುಪೀಠಗಳನ್ನ ಮಾಡಿ ಅವರಿಗೆ ಪೀಠಾಧಿಕಾರಿಗಳನ್ನ ಮಾಡುವಂತ ಶಕ್ತಿ ನಿಮ್ಗೆ ಯಾರಿಗಾದ್ರೂ ವೇದಿಕೆ ಮೇಲೆ ಇದೆಯಾ ಅನ್ನೋ ಮಾತನ್ನ ಅವತ್ತ ರಾಮವಿಲಾಸ್ ಪಾಸ್ವಾನ್ ಕೇಳಿದಾಗ ಅವತ್ತಿನ ಅಧ್ಯಕ್ಷ ವಹಿಸಿದಂತ ಸನ್ಮಾನ್ಯ ಇಳಕಲ್ಲಿನ ಮಠದ ಮಹಾಂತಪ್ಪನವರು ಒಂದೇ ಮಾತು ಹೇಳಿದ್ರು, ನನ್ನ ಮಠಕ್ಕೆ ನನ್ನ ಇದಕ್ಕೆ ಒಬ್ಬ SC ಅವ್ರನ್ನ ಸಂಸ್ಕಾರವನ್ನ ಕೊಟ್ಟು ನಾನು ಅಧ್ಯಕ್ಷ ಇದನ್ನ ಪೀಠಾರೋಹಣ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ಇದು ಐತಿಲ್ಲ ಕ್ರಾಂತಿಕಾರಿ ಬೆಳವಣಿಗೆಗಳು ಇವೆಲ್ಲ. ಅದನ್ನು ಮಾಡಿದ್ರು. ಎಷ್ಟೋ ಮಂದಿ ವಿರೋಧವನ್ನ ಮಾಡಿದ್ರು. ವಿರೋಧ ಮಾಡೋದ್ನಾಗ ಈಗ ಅವ್ರು ಲಿಂಗಾಯತರಾಗಿದ್ದಾರೆ. ನಾನು ಅವ್ರಿಗೆ ಬಹಳ ಅವ್ರ ಜೊತೆಗೆ ಬಹಳ ಪ್ರೀತಿ ವಿಶ್ವಾಸದ ಜೊತೆಗೆ ಇದ್ದೆ ನಾನು ಆ ಮಠದಾಗ. ಅವತ್ತೇ ನಾನು ನೆನಪು ಮಾಡ್ಕೊಂಡ್ರೆ ಇದು ಕ್ರಾಂತಿಕಾರಿ ಕ್ರಾಂತಿಯೋಗಿ ಬಸವಣ್ಣ ಅನ್ನೋದು ಅಷ್ಟು ಸರಳದ ಮಾತಲ್ಲ. ಏನಾದ್ರು ಒಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಿದ್ರು ಮಾತ್ರ ಅವರಿಗೆ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿಯೋಗಿ ಬಸವಣ್ಣ ಅಂತ ಇವೆಲ್ಲ ಹೆಸರು ಯಾಕಂದ್ರೆ ಅವರು ಕ್ರಾಂತಿಕಾರಿ ಕೆಲಸಗಳನ್ನ ಮಾಡಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಲ್ಲೋ ಒಂದ್ ಕಡೆ ಸಮಾಜದೊಳಗ ಬಿರುಕನ್ನು ಬಿಡಿಸುವಂತದ್ದು ಇದು ಬಸವಣ್ಣವರ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀವಿ, ಇದನ್ನೆಲ್ಲವನ್ನ ನೋಡಿದ್ರೆ ನಿಜವಾಗ್ಲೂ ನಮಗೆ ಹೆಮ್ಮೆ ಇದೆ. ಸರ್ ಸರ್ ಇಲಾಖೆ ಅಂತಂದ್ರು. ಯಾಕಂತಂದ್ರು, ನಾನು ಕವಿನೂ ಅಲ್ಲ, ನಾನು ಸಾಹಿತ್ಯನೂ ಅಲ್ಲ, ಮತ್ತು ನಾವು ನಾಟಕನೂ ಮಾಡಿಲ್ಲ, ನಮ್ಗೆ ನಾಟಕನೂ ಬರೋದಿಲ್ಲ.
ನನಗೆ ಯಾಕೆ ಸರ್ ಇದು ಅಂತಂದೆ. ಇಲ್ಲ, ನೀನು ಸಮರ್ಥವಾಗಿ ನಿಭಾಯಿಸ್ತೀಯ ಅಂತ ನನಗೆ ವಿಶ್ವಾಸ ಐತೆ, ನೀನು ಮಾಡ್ಲೇಬೇಕು, ಈ ಇಲಾಖೆ ತಗೊಳ್ಳೇಬೇಕು ಅಂತ ಕೊಟ್ಟಿದ್ದಾಗ ನಿಜವಾಗ್ಲೂ ನನಗೆ ಹೆದರಿಕೆ ಇತ್ತು. ಅಂದ್ರೆ ದೊಡ್ಡ ದೊಡ್ಡ ಮಹಾನ್ ಮಹಾನ್ ವ್ಯಕ್ತಿಗಳು ಈ ಇಲಾಖೆ ಒಳಗೆ ಬರ್ತಾರೆ, ಯಾಕಂದ್ರೆ ಸಣ್ಣ ವಿಚಾರ ಅಲ್ಲ. ಆದ್ರೆ ನಾನು ಅವಾಗ ಹೆದರ್ತಾ ಇದ್ದೆ, ಹೆದರಿ ನಾನು ಒಲ್ಲೆ ಅಂದೆ ವಿನ ಆಡಳಿತ ಮಾಡಕ್ಕಲ್ಲ. ಆದ್ರೆ ಈಗ ನನಗೆ ಅರ್ಥ ಆಗ್ತಾ ಇದೆ, ನಿಜವಾಗ್ಲೂ ಈ ಇಲಾಖೆ ತಗೊಂಡಿದ್ದಕ್ಕೆ ನನಗೆ ಸಾರ್ಥಕತೆ ಆಗ್ತಾ ಇದೆ ಅನ್ನೋ ಮಾತು. ಬಡ ಕಲಾವಿದರ ಬಗ್ಗೆ ಚಿಂತನೆಗಳಾಗ್ತಾವ, ಕಲಾವಿದರ ಬಗ್ಗೆ ವಾಸ್ತವ ಸತ್ಯ ಗೊತ್ತಾಗುತ್ತೆ, ರಾಜ್ಯದ ಪ್ರಶಸ್ತಿಯನ್ನ ಆಯ್ಕೆ ಮಾಡಬೇಕು ಬಹಳ ಮುಖ್ಯವಾದ ಕಾರ್ಯಕ್ರಮ ಅದನ್ನು. ಯಾಕಂದ್ರೆ ಪುರಸಭೆ ಬಡವರ ಅಂಬೇಡ್ಕರ್ ನಿಗಮದ ಸಾಲ ತಗೊಂಡವ್ರು ಮನ್ನಾ ಮಾಡಿ, ಅದೇ ವಾಲ್ಮೀಕಿ ಸಮಾಜದಲ್ಲಿ ತಗೊಂಡಂತ ಮನ್ನಾ ಮಾಡಿ, SC ST ಇವ್ರು ಎಲ್ಲೆಲ್ಲಿ ಸಾಲ ತಗೊಂಡ್ರೆ ಅವ್ರು ಮನ್ನಾ ಮಾಡಿದ್ರೆ ಅದು ಸರ್ಕಾರದ ಚಿಂತೆ, ಬಡವರ ಚಿಂತನೆ, ಅದು ಸರ್ಕಾರ ಬಡವರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ ಅಂತ. ಈ ದೊಡ್ಡ ದೊಡ್ಡ ಅಂಬಾನಿ ಅದಾನಿ ಅಂತಾರ ಪುಣ್ಯಾತ್ಮರು ಸಾಲ ಮನ್ನಾ ಮಾಡಿದ್ರೆ ಬಡವರ ಚಿಂತನೆ ಅಂತಾರ ಅಂತಾರೇನ್ರಿ? ಅನ್ನಲ್ಲ. ಆ ದೊಡ್ಡ ದೊಡ್ಡ ಶ್ರೀಮಂತರ ಸಾಲ ಮನ್ನಾ ಮಾಡಿದ್ರ ಬಡವರ ಚಿಂತನೆ ಸರ್ಕಾರ ಅಂತ ಅನ್ನಂಗಿಲ್ಲ, ಶ್ರೀಮಂತರ ಚಿಂತನೆ ಮಾಡುವಂತ ಸರ್ಕಾರ. ಇಲ್ಲಿದಾರಲ್ಲ ಬಡವರ ರೈತರು, ಅಂಬೇಡ್ಕರ್ ನಿಗಮದಾಗ, ಹಿಂದುಳಿದ ನಿಗಮದೊಳಗ, ವಾಲ್ಮೀಕಿ ನಿಗಮದೊಳಗ ಇವನ್ನೆಲ್ಲವನ್ನ ತಗೊಂಡಂತವ್ರಿಗೆ ಸಾಲ ಮಾಡಿದಾಗ ಹೌದಪ್ಪ, ಈ ಸರ್ಕಾರ ಬಡವರ ಬಗ್ಗೆ ಚಿಂತನೆ ಮಾಡೋ ಸರ್ಕಾರ ಅಂತ. ನಾನು ಇವತ್ತು ಇದನ್ನೇ ಹೇಳ್ತಾ ಇದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿನ್ನೆ ಬಜೆಟ್ ಮಂಡನೆ ಮಾಡಿದ್ರು. ನನಗನ್ಸಿದ ಮಟ್ಟಿಗೆ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯೊಳಗ 150 ಹಾಸ್ಟೆಲ್ ಅನ್ನ ಒಟ್ಟೆ ಟೈಮ್ ಕೊಡುವಂತ ಕೆಲಸ ಮಾಡಿದ್ದಿಲ್ಲ. ಇದು ಇತಿಹಾಸ, ಇದು ಇತಿಹಾಸ, ಇದು ಇತಿಹಾಸದ ಪುಟಕ್ಕೆ ಸೇರುತ್ತ, ಇದು ಬಸವಣ್ಣವರ ಕಲ್ಪನೆಗೆ ಸೇರುತ್ತ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಲ್ಪನೆಗೆ ಸೇರುವಂತ ಕೆಲಸ ಆಗುತ್ತ. ಈ ಕೆಲಸವನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರದೊಳಗೆ ಆಗ್ತಾ ಇದೆ. ಅದಕ್ಕೆ ಬಂಧುಗಳೇ, ಇವತ್ತು ಬಹಳಷ್ಟು ಹಿರಿಯರು ಬಂದಿದ್ದೀರಿ, ಬಹಳಷ್ಟು ತಾಯಿಗಳು ನನಗ ಇಲ್ಲಿ ಬಂದಿದ್ದೀರಿ, ನಿಮ್ಮೆಲ್ಲರೂ ಬಂದಿದ್ದೆ. ಬಹಳ ಸಂತೋಷದ ವಿಚಾರ ಏನಂದ್ರೆ, ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರನ್ನ ಇವತ್ತ ಪ್ರತಿ ಸರ್ಕಾರಿ ಕಚೇರಿಯೊಳಗ ಆ ಒಂದು ವಿಶ್ವಗುರು ಬಸವಣ್ಣ ಅವರ ಸಂಸ್ಕೃತಿ ನಾಯಕ ಅಂತ ಘೋಷಣೆ ಮಾಡಿ ಇವತ್ತೆಲ್ಲ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ಬಹಳ ಮುಖ್ಯವಾದ ಕೆಲಸ. ಅದಕ್ಕೆ ನೀವು ಸಾಕ್ಷಿ ಆಗಿದ್ದೀರಿ, ಎಲ್ಲರೂ ಸಮಾಜದ ಎಲ್ಲ ಮುಖಂಡರು ಸಾಕ್ಷಿಯಾಗಿರಲ್ಲ, ಅದು ಬಹಳ ಮುಖ್ಯವಾಗಿತ್ತು. ಇವತ್ತ 17ನೇ ತಾರೀಕು ಇತಿಹಾಸವನ್ನ ಬರೆಯುವಂತ ಕೆಲಸ. ಕೊಪ್ಪಳ ಜಿಲ್ಲೆ ಅಂದ್ಮೇಲೆ ಮೊಟ್ಟ ಮೊದಲಿಗೆ ನೆನಪಾಗದ ಕವಿಮಠ ಅಂತ.
ಗವಿಮಠ ಅಂದ್ಮೇಲೆ ಗವಿಮಠ ನೆಕ್ಸ್ಟ್ ಬರೋದು ಗವಿಮಠದ ಜಾತ್ರೆ ಅಂತ. ಗವಿಮಠದ ಜಾತ್ರೆ ಅಂದ್ಮೇಲೆ ಆ ಗವಿಮಠ ಜಾತ್ರೆ ಒಳಗ ಅನ್ನಪ್ರಸಾದ ಬಹಳ ದೊಡ್ಡ ಪ್ರಮಾಣದ ಅನ್ನಪ್ರಸಾದ ಇರುತ್ತೆ ಅನ್ನೋದು ನೆನಪಾಗುತ್ತೆ. ಅದ್ರ ಜೊತೆಗೆ ಜಾತ್ರೆಗೆ ಲಕ್ಷಗಟ್ಟಲೆ ಜನರು ಇರ್ತಾರೆ. ಎಲ್ಲ ಕಡೆ ಜಾತ್ರೆ ಮಾಡ್ತಾರೆ, ಆದ್ರೆ ಜಾತ್ರೆ ಗವಿಮಠ ಜಾತ್ರೆ ಆದಂಗ ಆಗಂಗಿಲ್ಲ. ಇದು ಆ ಗವಿಸಿದ್ದೇಶ್ವರರ ಆಶೀರ್ವಾದ ಮತ್ತು ಶ್ರೀಗಳ ಈಗಿನ ಇದ್ದಂತ ಶ್ರೀಗಳ ಆಶೀರ್ವಾದ, ಇವೆಲ್ಲ ನೆನಪು ಮಾಡ್ಕೊಳ್ಳೋಂಥ ಕೆಲಸ. ಅಂದ್ರೆ ಏನೇನು ಮಾಡ್ತಾರ ಅಂತ ಇತಿಹಾಸವನ್ನು ನಾನು ಮೊನ್ನೆ ಹೇಳಿದೆ. 60-40 ಕನ್ನಡ ಫಲಕವನ್ನ ಅಧಿವೇಶನದ ಮೊನ್ನೆ ಮಾಡೋ ಹೊತ್ನ್ಯಾಗ ಕೆಲವೊಂದಿಷ್ಟು ಶಾಸಕರು ಎದ್ದು ನಿಂತು ಕೇಳಿದ್ರು, ಇಲ್ಲ ಕನ್ನಡದ ಬಗ್ಗೆ ಬೆಂಗಳೂರಾಗ ಹಿಂಗ್ ಮಾಡ್ಬೇಕು ಹಿಂಗ್ ಹೇಳ್ಬೇಕು ಅಂತಂದ್ರೆ ನಾನು ಅಂದೆ, ಅಣ್ಣ ನಾವು ಉತ್ತರ ಕರ್ನಾಟಕದಾಗ ನಾವು ಕನ್ನಡನ ಮಾತಾಡ್ತೀವಿ, ಉತ್ತರ ಕರ್ನಾಟಕದೊಳಗ ಇಡೀ ಕರ್ನಾಟಕದೊಳಗ ಕನ್ನಡ ಚೆನ್ನಾಗೈತೆ, ಆದ್ರೆ ಬೆಂಗಳೂರೊಳಗೆ ಮಾತ್ರ ಸೊರಗೈತೆ ಕನ್ನಡ ಅಂತಂತ ಹೇಳಿದ್ರು. ಇವು ಕಾನೂನು ತರೋದು ಬೆಂಗಳೂರು ಸಲ ಅನ್ನೋ ಮಾತಂತ ಹೇಳಿದೆ. ಯಾಕಂದ್ರೆ ಅದ್ರ ಅವಶ್ಯಕತೆ ನಮ್ಮಲ್ಲಿ ನಾವೆಲ್ಲ ಚೆನ್ನಾಗಿ ಕನ್ನಡ ಮಾತಾಡ್ತೀವಿ, ನಾವೆಲ್ಲ ಕನ್ನಡ ಶಾಲೆಗೆ ಓದ್ದೇವು, ಕನ್ನಡ ಎಷ್ಟೋ ಮಂದಿ ಈಗ ನನ್ನ ಮಕ್ಕಳು ನಮಗೆಲ್ಲ ಇಂಗ್ಲಿಷ್ ಶಾಲೆಗೆ ಹೋದ್ರು ಕನ್ನಡದ ಬಗ್ಗೆ ಅವ್ರಿಗೆ ಮನೆಯೊಳಗೆ ಕನ್ನಡ ಭಾಷೆಯನ್ನು ಮಾತ್ರ. ಅದಕ್ಕೆ ಹೇಳ್ತಾ ಇರ್ತೀವಿ, ಇವನ್ನೆಲ್ಲವನ್ನ ಯಾಕೆ ತರ್ತಾ ಇದೀವಿ ಅಂದ್ರೆ, ಯಾಕೆ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಇದು ಎಲ್ಲವೂ ಇದ್ರ ಬಗ್ಗೆ ತಿಳುವಳಿಕೆ ಬರಲಿ. ಯಾಕೆ ಮಹಾಪುರುಷರ ಜಯಂತಿಗಳನ್ನ ಮಾಡ್ತೀವಿ, ಯಾಕೆ ಮಹಾ
ಆರನೇ ಫಲಾನುಭವಿ ಪಟ್ಟಣ ಪಂಚಾಯತ್ ತಾವರಗೇರ ದುರ್ಗಮ್ಮ ಹುಸೇನಪ್ಪ. ಸಾಂಕೇತಿಕವಾಗಿ ಇಂದು ಈ ಒಂದು ಶುಭ ದಿನದಂದು ಕರ್ನಾಟಕ ಸರ್ಕಾರ ಪುರಸಭೆ ಕಾರ್ಮಿಕರಿಗೆ ನೇಮಕಾತಿ ಆದೇಶವನ್ನು ಅತ್ಯಂತ ಔಚಿತ್ಯಪೂರ್ಣ.